ನಮಸ್ಕಾರ ಪ್ರಿಯ ವೀಕ್ಷಕರಿಗೆ, Do or Die Kannada news ಚಾನೆಲ್ಗೆ ಸುಸ್ವಾಗತ. ರೋಣದ ಸುದ್ದಿ. ಡಾಕ್ಟರ್ BR ಅಂಬೇಡ್ಕರ್ ನಗರದಲ್ಲಿ ಮಾರುತೇಶ್ವರ ಕಾರ್ತಿಕೋತ್ಸವ ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ BR ಅಂಬೇಡ್ಕರ್ ಅವರ 69ನೆಯ ಮಹಾ ಪರಿನಿರ್ವಾಣ ದಿನಾಚರಣೆ ಭಕ್ತಿಭಾವದಿಂದ ಆಚರಿಸಲಾಯಿತು. ಕಾರ್ಯಕ್ರಮಕ್ಕೆ ರೋಣ ತಾಲೂಕಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷರೂ ಆದಂತಹ ಸನ್ಮಾನ್ಯ ಶ್ರೀ ಮಿಥುನ್ ಜಿ ಪಾಟೀಲ್ ಅವರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಕೆಪಿಸಿಸಿ ಸದಸ್ಯರಾದ ಶ್ರೀ ಸಂಜಯ್ ಆರ್ ದೊಡ್ಮನಿ ಹಾಗೂ ನಗರದ ಅನೇಕ ಸದ್ಭಕ್ತರು ಕಾರ್ತಿಕೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿ ಮೋತಿಲಾಲ್ ಜಿ ನಾಲ್ಬಂದ್, ರೋಣ.
ಜೈ ಜೈ ಭೀಮ್, ಜೈ ಜೈ ಭೀಮ್, ಜೈ ಜೈ ಭೀಮ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ
ಜೈ. ಜೈ.
ಎಲ್ಲರೂ ಈ ಒಂದು ಸಮಸ್ತ ನಮ್ಮ ಸಮಾಜ ಬಾಂಧವರಲ್ಲಿ ಇಂದು ನಾವು ಡಾಕ್ಟರ್ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಇಂದು ಡಿಸೆಂಬರ್ 1956 ಡಿಸೆಂಬರ್ 6ರಂದು ನಿಧನ ಹೊಂದಿದ ದಿನ, ಪುಣ್ಯತಿಥಿಯ ದಿನ ಎಂದು ಅದನ್ನು ಕುರಿತು ನಾವು ನಮ್ಮ ಈ ಶೋಷಿತ ಜನಾಂಗಕ್ಕೆ, ದಲಿತ ಜನಾಂಗಕ್ಕೆ ಯಾವ ರೀತಿಯಾಗಿ ನಮ್ಗೆ ನ್ಯಾಯವನ್ನು ಒದಗಿಸಿಕೊಟ್ರು, ಮೀಸಲಾತಿಯನ್ನು ನೀಡಿದ್ರು. ಮತ್ತೀಗ ನಮ್ಮ ಎಲ್ಲದರಲ್ಲೂ ಮೀಸಲಾತಿ ನೀಡಿ ನಮ್ಮ ಕಾನೂನು ಪ್ರಕಾರವಾಗಿ ನಮ್ಮ ಸಮಾಜ ತುಳಿತಕ್ಕೊಳಗಾಗಿದ್ದು, ಶೋಷಣೆಗೊಳಗಾಗಿದ್ದು, ಆದ್ದರಿಂದ ಇಂಥ ಒಂದು ನಮ್ಮ ಜನಾಂಗ ಈ ರೀತಿಯಾಗಿ ಶೋಷಣೆ ಆಗಬಾರ್ದು ಅನ್ನೋ ಒಂದು ವಿಚಾರದಿಂದ ಈ ದೇಶದ ತುಂಬ ಒಂದು ಸಂವಿಧಾನವನ್ನು ನಮ್ಮೆಲ್ಲರಿಗೆ ನೀಡಿ ವಿಶೇಷವಾಗಿ ನಮ್ಮ ಬಡ ಜನಾಂಗಕ್ಕೆ, ದಲಿತ ವರ್ಗಕ್ಕೆ ಒಳ್ಳೆಯದಾಗಲಿ ಅನ್ನೋ ಒಂದು ವಿಶೇಷದಿಂದ ಇಂಥ ಮಹಾತ್ಮರು ನಮ್ಮನ್ನ ಈ ಒಂದು ಎಲ್ಲರಿಗೂ ಕಲೀಲಿಕ್ಕೆ ಅವಕಾಶ ಮಾಡಿಕೊಟ್ರೆ ಅಂಥವರನ್ನು ನಾವು ನೆನೆಯುತ್ತಾ ಇವತ್ತು ಅವರ ಒಂದು ಪುಣ್ಯ ಸ್ಮರಣೆಯನ್ನು ಮಾಡ್ತಿದ್ದೇವೆ. ತಾವೆಲ್ಲರೂ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಆಗಮಿಸಿ ತುಂಬಾ ಶೋಭೆಯನ್ನು ತಂದುಕೊಟ್ಟು ಯಶಸ್ವಿ ಮಾಡಿಸಿ ತಮ್ಮೆಲ್ಲರಿಗೂ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಮುಕ್ತಾಯಗೊಳಿಸ್ತಿದ್ದೇವೆ. ಜೈ ಜೈ ಭೀಮಾ,
ಜೈ ಭೀಮ, ಜೈ ಜೈ ಭೀಮ,
ಜೈ ಜೈ ಭೀಮಾ ಅನ್ಬೇ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಜೈ. ಜಯವಾಗಲಿ, ಜಯವಾಗಲಿ.
ಮಾಡ್ಬಿಡ್ತೀವಿ ಬಾ ಎಲ್ಲ ಯಾರು ಇನ್ನೊಬ್ರು ಬಂದು.